ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ತುಂಬ thanks. ಎಲ್ಲರೂ ಕೂಡ ನನಗೆ ಹುಷಾರಿಲ್ಲದೆ ಇರೋದಕ್ಕೆ ತುಂಬ ಜನ ನನ್ನನ್ನು ಕೇರ್ ಮಾಡಿದ್ದೀರಾ, ಕೇಳಿದ್ದೀರಾ, ಹುಷಾರಾಗಿ ಬೇಗ ಅಂತೆಲ್ಲ ಕೇಳಿದ್ದೀರಾ. Thank you so much ಎಲ್ಲರಿಗೂ. ಯಾರೆಲ್ಲ ನನ್ನನ್ನು ಕೇಳಿದ್ದೀರಾ ಎಲ್ಲರಿಗೂ ತುಂಬ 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 thanks. ಹುಷಾರಾಗ್ತಾ ಇದ್ದೀನಿ, ಆಲ್ಮೋಸ್ಟ್ ಹುಷಾರಾಗಿದ್ದೀನಿ. ಹಾಂ, ಇನ್ಮೇಲೆ ವೀಡಿಯೋಸ್ನ ಮಾಡ್ತೀನಿ ಖಂಡಿತ. ಮತ್ತು ಯಾರಿಗೆಲ್ಲ ಡಿಲೇ ಆಗಿದೆ ವಿ ನಿಮ್ಮದು ಆರ್ಡರ್ಸ್ ಎಲ್ಲ, ಎಲ್ಲರಿಗೂ ಸಾರಿ. ನಾನು ಈ ವಿಡಿಯೋದಿಂದನೇ ಕೇಳ್ಕೊತೀನಿ, ಖಂಡಿತ ಇನ್ನು ಮುಂದೆ ಡಿಲೇ ಆಗಲ್ಲ. ತುಂಬ ಹುಷಾರು ತಪ್ಪಾಗೋಗಿತ್ತು, ಹಾಗಾಗಿ ನಾನೇ ಮಾಡಬೇಕಲ್ಲ. ಸುಮ್ಮನೆ ಕಳಿಸೋಗಿದ್ರೆ ಹಾಗೆ ಕಳಿಸ್ಬಿಡ್ಬೋದು, ಆದರೆ ಹಾಗಲ್ಲ. ಅದು ನಮಾಜ್ ಮಾಡಿ ನಾನು ದುವಾ ಮಾಡಿ ಓದಿ ಕೊಡಬೇಕಲ್ವ, ಹಾಗೆ ಕೊಡೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಅದನ್ನು ಮಾಡಿ ಕಳಿಸ್ಕೊಟ್ಟೆ ನಾನು ನಿಮಗೆ. ಆಲ್ಮೋಸ್ಟ್ ಎಲ್ಲರದು ಆಗಿದೆ, ಇನ್ನೊಂದು ಸ್ವಲ್ಪ ಇದೆ. ಅಂದರೆ ಫಸ್ಟು ಮಾಡಿರೋರಿಗೆಲ್ಲ ಕೊರಿಯರ್ ಕಳಿಸ್ಬಿಟ್ಟಿದ್ದೀನಿ. ಇವಾಗ ಇತ್ತೀಚೆಗೆ ಮಾಡಿರೋರಿಗೆಲ್ಲ ಕಳಿಸ್ಕೊಡ್ತೀನಿ ಖಂಡಿತ. ಇನ್ಮೇಲೆ ಎಲ್ಲರಿಗೂ ಕಳಿಸ್ಕೊಡ್ತೀನಿ, ಸರಿನಾ? ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಸರಿನಾ? ಈ ಸ್ಫಟಿಕ ಕಲ್ಲು, ಸರಿನಾ? ಒಂದು ನಿಮಿಷ ಒಂದು ವಿಡಿಯೋನ ತೋರಿಸ್, ಆಡಿಯೋನ ಕೇಳಿಸ್ಬಿಡ್ತೀನಿ, ಅದಾದಮೇಲೆ
ಬಂದಿದ್ದ ದಿವಸನೇ. ಸಿಸ್ಟರ್ ಸಿಸ್ಟರ್ ತುಂಬ thanks sister. ನಾನು ಇದು ಕಲ್ಲು ತಗೋ ತಗೊಂಡಿದ್ದಕ್ಕೆ ತುಂಬ ಒಳ್ಳೆಯದಾಗಿದೆ ನನಗೆ. ಬಂದಿದ್ದ ದಿವಸನೇ ಮೂರು ಸಾವಿರ ಬಿಸ್ನೆಸ್ ಆಯಿತು ಬಂದಿದ್ದ ದಿವಸನೇ ಅದು. ಆವತ್ತಿಂದ ನನಗೆ ಬಿಸ್ನೆಸ್ ಚೆನ್ನಾಗಿ ಆಯ್ತೈತೆ ಮೇಡಮ್. ನನಗೆ ಇನ್ನೂ ಒಂದು ಬೇಕು, ಆರ್ಡ್ರು ಮಾಡ್ತೀನಿ ನಾಳೆ ನಾಡ್ದು. ನನಗೆ ಅದು ಬೆಲ್ಟು ಎಲ್ಲ ಸೇರಿಸಿ ಅಮೌಂಟ್ ಹಾಕ್ತೀನಿ. ನನ್ನ ಗಾಡಿಗೆ ಬೇಕು ಮೇಡಮ್. ಒಂದು ನನ್ನ ಮಗ ಬಿಸ್ನೆಸ್ ಇದು ಮಾಡ್ತಾನೆ, ಈರುಳ್ಳಿ ಬೆಳ್ಳುಳ್ಳಿ ವ್ಯಾಪಾರದ್ದು ಮಾಡ್ತಾನೆ. ಆ ವ್ಯಾಪಾರಕ್ಕೆ ಚೆನ್ನಾಗಿ ಆಗ್ಬೇಕು ಅವ್ನಿಗೂ, ಅವನು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತ ನನ್ನ ಆಸೆ. ಅದಕ್ಕೋಸ್ಕರ ಆರ್ಡ್ರ್ ಮಾಡ್ತೀನಿ. ತುಂಬ thanks. ನೀವು ಯೂಟ್ಯೂಬಲ್ಲಿ ಹಾಕಿದ್ದಕ್ಕೆ ತುಂಬ ಜನಕ್ಕೆ ಒಳ್ಳೇದಾಗಿರೋದಕ್ಕೆ ದೇವರು ನಿಮ್ಮನ್ನಿನ್ನೂ ಚೆನ್ನಾಗಿಟ್ಟಿರಲಿ ಸಿಸ್ಟರ್.
ಓಕೆನಾ? ತುಂಬ ಜನಕ್ಕೆ ಒಳ್ಳೆಯದಾಗ್ತಿದೆ ಸ್ಫಟಿಕ ಕಲ್ಲಿಂದ. ತುಂಬ ಜನ ನಿಮ್ಮನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ಯಾವ ಥರ ಅಣ್ಣ ಅಂದರೆ, ತೊಗೋಬೇಡಿ, ಏನಕ್ಕೆ ತೊಗೋತೀರಾ, ಅಷ್ಟಕ್ಕೆ ಸಿಗುತ್ತೆ ಇಷ್ಟಕ್ಕೆ ಸಿಗುತ್ತೆ, ಯಾಕೆ ಏನು ಅಂತ ತುಂಬ ಜನ ಇದು ಮಾಡ್ತಿದ್ದೀರಾ. ಆದರೆ ಅಂಗಡಿಯಿಂದ ತೊಗೊಂಡು ಬಂದು ಕಟ್ಟೋಗಿದ್ರೆ ಎಲ್ಲರೂ ಕಟ್ಬಿಟ್ಟು ಒಳ್ಳೇದಾಗ್ತಾಯಿತ್ತು. ಎಲ್ಲರಿಗೂ ಅದೇ ರೀತಿ ಆಗೋದಿಲ್ಲ, ಸರಿನಾ? ನಿಮ್ಮ ಇಷ್ಟ, ನಿಮ್ಮ ಡಿಸಿಷನ್. ನಾನು ಯಾರಿಗೂ ಕೂಡ ಒತ್ತಾಯನೂ ಕೂಡ ಮಾಡ್ತಾಯಿಲ್ಲ. ಯಾಕೆ ಅಂತ ಹೇಳಿದ್ರೆ ತುಂಬ ಜನ ಹೆಣ್ಮಕ್ಳು ತುಂಬ ಕಷ್ಟದಲ್ಲಿದ್ದಾರೆ, ತುಂಬ ಸಾಲದಲ್ಲಿದ್ದಾರೆ, ತುಂಬ ಲಾಸಲ್ಲಿದ್ದಾರೆ ಅಂಗಡಿಗಳಲ್ಲಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ, ಸರಿನಾ? ಇವರು ಹೇಳಿದ್ರು ಸಿಸ್ಟರ್ ಒಬ್ಬರು ನನಗೆ ಬಂದ ದಿನವೇ ನನಗೆ ಬಿಸ್ನೆಸ್ ಆಯಿತು ಅಂತ. ಹೀಗೇ ಪ್ರತಿಯೊಬ್ಬರು ಯಾರೆಲ್ಲ ತಗೋತಿದ್ದೀರಾ ಎಲ್ಲರೂ ಕೂಡ ಹೇಳಿ ಬಾಯ್ಬಿಟ್ಟು, ಮನಸ್ಸು ಬಿಚ್ಚು ಮಾತಾಡಿ ಒಂದು ಮೆಸೇಜು ಇಲ್ಲ ಒಂದು ವಾಯ್ಸ್ ಮೆಸೇಜನ್ನು ಕಳಿಸಿ. ನಿಮ್ಮಿಂದ ಇನ್ನೂ ಒಂದು ಸ್ವಲ್ಪ ಜನಕ್ಕೆ ಒಳ್ಳೆಯದಾಗುತ್ತೆ, ಸರಿನಾ? ನಿಮ್ಮಿಂದ ಇನ್ನೂ ಒಂದು ಸ್ವಲ್ಪ ಜನಕ್ಕೆ ಒಳ್ಳೆಯದಾಗುತ್ತೆ ಅಂತ ನಾನು ಕೇಳ್ಕೊತೀನಿ. ಸ್ವಲ್ಪ ಜನ ಹೇಳಿದ್ದೀರಾ, ನಾನು ಇಲ್ಲ ಅಂತ ಹೇಳಲ್ಲ, ತುಂಬ ಜನ ಹೇಳಿದ್ದೀರಾ ಈ ಸ್ಫಟಿಕದ ಬಗ್ಗೆ, ಸರಿನಾ? ತುಂಬ ಜನ ಹೇಳಿದ್ದೀರಾ, ತುಂಬ ಲಾಭ ಲಾಭ ಮಾಡಬೇಕು, ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ ಅನ್ನೋರು ಖಂಡಿತ ಇದನ್ನು ಪರ್ಚೇಸ್ ಮಾಡಿ. ನಿಮಗೆ ಇದ್ರ ಬಗ್ಗೆ ಏನಿದೆ, ಹೇಗೆ ಎಷ್ಟು ಬೇಗ ರಿಸಲ್ಟ್ ಸಿಗುತ್ತೆ ಅನ್ನೋದು ನಿಮಗೇ ಅರ್ಥ ಆಗುತ್ತೆ ಬೇ ಸರಿನಾ? ಇದು ಕೆಲವ್ರಿಗೆ ಒಂದೇ ವಾರ, ಸರಿನಾ? ಇವಾಗ ನೋಡಿ, ಒಬ್ಬರು ಹೇಳಿದ್ರಲ್ಲ ಸಿಸ್ಟರ್, ನನಗೆ ಒಂದೇ ದಿನದಲ್ಲಿ ರಿಸಲ್ಟ್ ಸಿಕ್ಕಿದೆ ಅಂತ. ಒಂದೇ ದಿನಕ್ಕೆ ರಿಸಲ್ಟ್ ಸಿಕ್ಕಿದೆ. ಮತ್ತು ಕೆಲವ್ರಿಗೆ ಎರಡನೇ ವಾರಕ್ಕೆ ರಿಸಲ್ಟ್ ಸಿಕ್ಕಿದೆ, ಕೆಲವ್ರಿಗೆ ಮೂರನೇ ವಾರಕ್ಕೆ ರಿಸಲ್ಟ್ ಸಿಕ್ಕಿದೆ, ಕೆಲವ್ರಿಗೆ ಮೂರೇ ದಿನಕ್ಕೆ ರಿಸಲ್ಟ್ ಸಿಕ್ಕಿದೆ. ಹಾಗೆ ಯಾವ ಥರ ಗೊತ್ತಾ, ನಾವು ನಾನು ಹೇಳ್ಕೊಡ್ತೀನಿ ಅಲ್ಲ, ನೀವು ತೊಗೊಂಡಾದಮೇಲೆ ನಾನು ಏನು ಹೇಳ್ಕೊಡ್ತೀನಿ, ಏಳು ದಿನ ಬಂದು ಅದನ್ನು ಖಂಡಿತ ಮಾಡಬೇಕಾಗುತ್ತೆ. ಮಾಡ್ತಾ ಮಾಡ್ತಾ ನಿಮಗೆ ಮಧ್ಯದಲ್ಲೇ ರಿಸಲ್ಟ್ ಅನ್ನೋದು ಸಿಗುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ನಿಮ್ಮ ಮನೆಗಳಲ್ಲಿ ಜಾಸ್ತಿ ನೆಗೆಟಿವ್ ಎನರ್ಜಿಗಳು, ಜಾಸ್ತಿ ಫಾ ಏನು ಹೇಳೋದು, ಯಾರ್ದಾದ್ರೂ ಕಣ್ಣು ದೃಷ್ಟಿ ಬಿದ್ದಿದ್ರೆ, ಯಾರಾದರೂ ಮಾಡಿಸಿದ್ರೆ ನಿಮಗೆ ಏಳಿಗೆ ಆಗಬಾರ್ದು ಅಂತ ಅದೆಲ್ಲ ಇದ್ದರೆ ಸ್ವಲ್ಪ ನಿಮಗೆ ಒಂದು ತಿಂಗಳು, ಒಂದೂವರೆ ತಿಂಗಳು ಆ ಥರ ಲೇಟ್ ಆಗುತ್ತೆ. ನಾನು ಹೇಳೋಕ್ಕಾಗಲ್ಲ ಟೈಮಿಂಗ್ ಆಗುತ್ತೆ, ಆದರೆ ಖಂಡಿತ ಆಗುತ್ತೆ, ಆಗಲ್ಲ ಅಂತ ಹೇಳೋಕ್ಕಾಗಲ್ಲ, ಖಂಡಿತ ಆಗುತ್ತೆ. ಒಬ್ಬರಿಗೆ ಏನಾದರೂ ಸ್ವಲ್ಪ ಇದೆ ಪರವಾಗಿಲ್ಲ, ಅವರು ಭಯ ಭಕ್ತಿಯಿಂದ ನಾನು ಹೇಳ್ದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದನ್ನು ನಂಬಿದ್ದಾರೆ ಜಾಸ್ತಿ ಅಂತ ಹೇಳಿದ್ರೆ ಬೇಗ ಬೇಗ ರಿಸಲ್ಟ್ ಅದನ್ನು ಸಿಗುತ್ತೆ ನಿಮಗೆ, ತುಂಬ ಬೇಗ ರಿಸಲ್ಟ್ ಸಿಗುತ್ತೆ. ನನಗೂ ಕೂಡ ತುಂಬ ಬೇಗ ರಿಸಲ್ಟ್ ಸಿಕ್ಕಿತ್ತು, ಅದಕ್ಕೋಸ್ಕರನೇ ನಾನು ನಿಮ್ಮೆಲ್ಲರಿಗೂ ಕೂಡ ಹೇಳಿದ್ದು. ನನಗೂ ಕೂಡ ತುಂಬ ಬೇಗನೆ ರಿಸಲ್ಟ್ ಸಿಕ್ಕಿತ್ತು. ನಾನು ಕಟ್ಟಿದ ಒಂದು ಮೂರು ನಾಲ್ಕು ದಿನಕ್ಕೇ ರಿಸಲ್ಟ್ ಸಿಕ್ತು. ನನಗೆ ಯಾರೋ ಅಮೌಂಟ್ ಕೊಡಬೇಕಾಗಿತ್ತು, ಅಮೌಂಟನ್ನು ತಂದು ಕೊಟ್ಟರು. ಮತ್ತು ನಮ್ಮದೇನೋ ಬೇರೆ ಪ್ರಾಬ್ಲಮ್ ಇತ್ತು, ಅದು ಸಾಲ್ವ್ ಆಗೋಯ್ತು. ಹೇಗೆ ಸಾಲ್ವ್ ಆಯಿತು ಅಂತಲೇ ಗೊತ್ತಿಲ್ಲ ಆ ಥರ. ಮತ್ತು ಒಡವೆಗಳು ತೊಗೋಬೇಕಾಗಿತ್ತು, ನಾವು ಒಂದಿಷ್ಟು ಒಡವೆಗಳನ್ನ ತೊಗೊಂಡು ಆ ಥರ ಒಂದೊಂದಿಷ್ಟು ಇದು ಮಾಡ್ತಾಯಿದ್ದೀನಿ. ಮತ್ತು ಒಡವೆ ಇಟ್ಟಿದ್ದೆ ನಾನು, ಒಂದು ವರ್ಷ ಆದರೂ ಒಡವೆ ಬಿಡ್ಸೋಕ್ಕೆ ಆಗ್ತಾಯಿರಲಿಲ್ಲ. ಅಮೌಂಟ್ ಬರ್ತಾಯಿತ್ತು ಹೋಗ್ತಾಯಿತ್ತು, ಆದರೂ ಕೂಡ ಆ ಒಡವೆ ಬಗ್ಗೆ ಬಿಡ್ಸೋಕ್ಕೆ ಆಗ್ತಿರ್ಲಿಲ್ಲ. ಇದು ಕಟ್ಟಿದ ಮೇಲೆ ನಮಗೆ ಒಡವೆ ಬಿಡಿಸ್ಕೊಂಡು, ಹಾಗೆ ನನಗೆ ಅಂತಲ್ಲ ತುಂಬ ಜನಕ್ಕೆ ಆಗ್ತಾಯಿದೆ, ಖಂಡಿತ ತುಂಬ ಜನಕ್ಕೆ ಆಗ್ತಾಯಿದೆ, ತುಂಬ ಹೇಳಿದ್ದಾರೆ. ಸರಿ, ನಾನು ತೋರಿಸ್ತೀನಿ, ನಾನು ಸರಿ ತೋರಿಸ್ತೀನಿ.
ಹಾ, ನನ್ಗೆ ರಿಸಲ್ಟ್ ಸ್ವಲ್ಪ ಸಿಗ್ತಾ ಇದೆ. ಇದು ಹಾಕಿದ್ಮೇಲೆ ಹಸ್ಬೆಂಡ್ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ. ನಮಗೂ ಒಳ್ಳೆದಾಗ್ಲಿ, ನಿಮ್ಗೆ ಒಳ್ಳೆದಾಗ್ಲಿ ಸಿಸ್ಟರ್.
ಹಣ ಎಲ್ಲ ಸ್ವಲ್ಪ ಇದುಂಟಲ್ಲ, ಸ್ಫಟಿಕದಲ್ಲಿ ಕೊಟ್ಟಿದ್ದಾರೆ ನನಗೆ, ಸ್ವಲ್ಪ ಒಳ್ಳೆಯದೇ ಆಗಿದೆ. ಹಣ ಎಲ್ಲ ಸ್ವಲ್ಪ ಕೈಯಲ್ಲಿ ಇರುವುದಿಲ್ಲಲ್ಲ, ಸ್ವಲ್ಪ ಸ್ವಲ್ಪ ಇರ್ತದೆ ಹೋಗ್ತದೆ, ಹೀಗೆ ಆಗ್ತದೆ. ಮತ್ತು ನಾನು ಒಂದು ನೀವು ಬುಕ್ಕಲ್ಲಿ ಬರೀಲಿಕ್ಕೆ ಹೇಳಿದ್ರಲ್ಲ, ಚಿನ್ನ ನಾನು ಬ್ಯಾಂಕಲ್ಲಿ ಇಟ್ಟಿದ್ದೇನಲ್ಲ, ಸ್ವಲ್ಪ ಹಣ ಕೊಡಲಿಕ್ಕೆ ಉಂಟು.
ಹಾ ಸಿಸ್ಟರ್, ಪರವಾಗಿಲ್ಲ, ಪಾಸಿಟಿವ್ ಅನಿಸ್ತಾ ಇದೆ.
इसमें हमारा क्या है सिस्टर, तुम्हें कितने लोगों को कितना अच्छा कर को दे रही, कितने लोग तुम को दुआ कर रही। अल्लाह फजल से अभी तुम्हारा अच्छा अच्छे ये होंदे, सब भी मजबूरी रह सलाम को दूर होंदे, उन्होंने भी अच्छा दिए। तुमना बहुत शुक्रिया बोलना सिस्टर, कहीं बोले तो तुमना अच्छा हुआ बोल को सबको भी शेयर कर को तुम्हें सब भी ये बोल को दिए ना, वो बहुत बड़ा दिल तुम्हारा। कहीं का तो अब सोचने की वजह से हमें अच्छा छोड़ कर क्या हमको चार जने को बोलना करने का माइंड में तुम्हें लाले को कर रहे ना, वो बहुत बहुत पसंद आया मुझे।
ಓಕೆ, ನಾನು ತುಂಬ ಇದೆ ರೆಕಾರ್ಡಿಂಗ್ಸು, ಬಟ್ ತೋರಿಸ್ತೀನಿ ಹೋಗ್ತಾ ಹೋಗ್ತಾ ಒಂದೊಂದಾಗಿ ಹೇಳ್ತೀನಿ. ಯಾಕೆಂದರೆ ಇದನ್ನು ನಂಬಿಕೆ ಇಟ್ಟು, ನನ್ನನ್ನು ನಂಬಿಕೆ ಇಟ್ಟು ತೊಗೊಂಡಿರೋರಿಗೆ ಎಷ್ಟೆಲ್ಲ ಒಳ್ಳೇದಾಗ್ತಾಯಿದೆ ಅನ್ನೋದು ಮೇನ್ ಮುಖ್ಯ ಕಾರಣ. ಅದೊಂದಿನೇ ಇವಾಗ ನಾನು ಏನು ಹೇಳೋದು, ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ಎಲ್ಲನೂ ತೋರಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಬಟ್ ಇದನ್ನು ನೋಡಿ ನೀವು ನಂಬಿಕೆ ಇಟ್ಟು ತೊಗೋತಾ ಇದ್ದೀರಲ್ಲ, ಅದನ್ನೇ ಮೇನ್ ಮುಖ್ಯ ಕಾರಣ. ಅದೊಂದೇ ನಾನು ಹೇಳೋಕ್ಕಾಗೋದು. ಹೋಗ್ತಾ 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 ನಿಮಗೆ ಎಲ್ಲನೂ ಗೊತ್ತಾಗುತ್ತೆ, ಒಳ್ಳೇದಾಗ್ತಾ ಇದೆಯಾ ಏನು ಅಂತ. ಮತ್ತೆ ಎಲ್ಲರೂ ಕೂಡ ಕೇಳ್ತೀರಾ, ಇದಕ್ಕೆ ಒಳ್ಳೇದಾಗುತ್ತಾ, ಅದಕ್ಕೆ ಒಳ್ಳೇದಾಗುತ್ತಾ, ಈ ಕಷ್ಟಕ್ಕೆ ಒಳ್ಳೇದಾಗುತ್ತಾ, ಆ ಕಷ್ಟಕ್ಕೆ ಒಳ್ಳೇದಾಗುತ್ತಾ ಅಂತ. ಎಲ್ಲ ಕಷ್ಟಗಳಿಗೂ ಒಬ್ಬೊಬ್ರಿಗೆ ಒಂದೊಂದು ಥರ ಕಷ್ಟ ಅಲ್ವಾ, ಎಲ್ಲರಿಗೂ ಒಂದೇ ಥರ ಕಷ್ಟ ಇರಲ್ಲ. ಹಾಗಾಗಿ ಎಲ್ಲ ಕಷ್ಟಗಳಿಗೂ ನಿವಾರಣೆ ಅನ್ನೋದು ಇದೊಂದು ಸ್ಫಟಿಕ. ಓಕೆನಾ, ನಂಬಿಕೆ ಇಟ್ಟು ತಗೊಳ್ಳಿ ಸ್ಫಟಿಕನ. ತುಂಬ ಜನಕ್ಕೆ ತುಂಬ ಕಷ್ಟಗಳಿಗೆ ಒಳ್ಳೆಯದಾಗುತ್ತೆ. ಮತ್ತೆ ಮತ್ತೆ ನೀವು ಅದಕ್ಕೆ ಒಳ್ಳೆಯದಾಗುತ್ತಾ ಇದಕ್ಕೆ ಒಳ್ಳೆಯದಾಗುತ್ತಾ ಅಂತ ನೀವು ಪದೇ ಪದೇ ನಾನು ಕೇಳ್ತಾ ಇದ್ದರೆ ಎ ಟು ಝೆಡ್ ಒಳ್ಳೆಯದಾಗುತ್ತೆ, ಎ ಟು ಝೆಡ್ ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ. ಬಟ್ ಮೇನ್ ಮುಖ್ಯ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾನು ಹೇಳ್ಕೊಟ್ಟಂಗೆ ಏಳು ದಿನ ಮಾಡಬೇಕಾಗುತ್ತೆ. ಮತ್ತು ಏಳು ದಿನ ಮಾಡಾದಮೇಲೆ ನಿಮ್ಮ ನಂಬಿಕೆ, ಇವಾಗ ನೀವು ಹೇಗೆ ನೀವು ದೇವ್ರನ್ನ ಅಷ್ಟು ನಂಬಿ ನೀವು ಮಾಡ್ತೀರಾ, ಅದೇ ರೀತಿ ಇದನ್ನು ಕೂಡ ನಂಬಿ ನೀವು ಮಾಡಬೇಕಾಗುತ್ತೆ. ಅಂಗಡಿಗಳಿಗೆ ಮತ್ತು ಶಾಪ್ಗಳಿಗೆ, ವೆಹಿಕಲ್ಸ್ಗಳಿಗೆ, ಲಾರಿ, ಟೆಂಪೋ, ಆಟೋ ಪ್ರತಿಯೊಂದಕ್ಕೂ ಕಟ್ಬೋದು. ಇವಾಗ ಚಿಕ್ಕದಾಗಿ ಎಲ್ಲೋ ನಾವೊಂದು ತಳ್ಳೋ ಗಾಡೀಲಿ ನಾವು ವ್ಯಾಪಾರನ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೂ ಕೂಡ ಕಟ್ಟಬಹುದು. ಅದಕ್ಕೂ ಕೂಡ ತುಂಬ ಬೆನಿಫಿಟ್ಸ್ಗಳು, ತುಂಬ ಒಳ್ಳೆಯದಾಗುತ್ತೆ. ತುಂಬ ಅಂದರೆ ತುಂಬ ಲಾಭ.
ಪಡಿತೀರಾ ನೀವು ಇದರಿಂದ ಎಷ್ಟೆಲ್ಲ ಲಾಭ ಪಡಿತಿದ್ದೀರಾ ಅಂತ ಹೇಳಿದ್ರೆ ಅದನ್ನು ಕಟ್ಟಿ ರಿಸಲ್ಟ್ ಬಂದಿರೋರಿಗೆ ಗೊತ್ತಿರೋದು. ತುಂಬ ಮೆಸೇಜ್ಗಳನ್ನ ಬರ್ತಾ ಬರ್ತಾ ಇದೆ ನನಗೆ. ನಾನು ಅದೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋಕ್ಕೂ ಕೂಡ ನನಗೆ ಆಗ್ತಾಯಿಲ್ಲ. ಅಷ್ಟು ಮೆಸೇಜ್ಗಳು ಅಷ್ಟು ನನಗೆ ಹೇಳ್ತಾ ಇದ್ದಾರೆ. ಅಷ್ಟು ಅಂದರೆ ಅಷ್ಟು ಜನಕ್ಕೆ ಒಳ್ಳೆಯದಾಗ್ತಾ ಇದೆ. ಇಷ್ಟೇ ನಾನು ಹೇಳ್ಬೋದು. ನಿಮ್ಗೆ ಯಾರಿಗಾದರೂ ಈ ಸ್ಫಟಿಕ ಕಲ್ಲು ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದನ್ನು ನೀವು ಡಿಲೇ ಮಾಡಬೇಡಿ. ಏನು ಎತ್ತ ಮೋಸ ಆಗುತ್ತೋ ಏನು ಅಂತ ಖಂಡಿತ ಯಾವುದೇ ರೀತಿ ಮೋಸ ಏನಿಲ್ಲ. ಎಲ್ಲರಿಗೂ ಕೂಡ ಹೋಗ್ತಾ ಇದೆ, ತಲುಪ್ತಾ ಇದೆ. ಕೆಲವೊಬ್ಬರಿಗೆ ಡಿಲೇ ಆಗಿದೆ. ಅವರು ಅಡ್ರೆಸ್ ಪ್ಲೀಸ್ ನಾನು ಹೇಳೋ ಹಾಗೆ ಅಡ್ರೆಸ್ಸನ್ನು ಕೊಡಿ. ಎಲ್ಲರೂ ಕೂಡ ಅಡ್ರೆಸ್ಸನ್ನು ತಪ್ಪು ಕೊಟ್ಬಿಟ್ರೆ ಮತ್ತೆ ರಿಟರ್ನ್ ಬರುತ್ತೆ. ಅದಕ್ಕೋಸ್ಕರ ಒಂದು ಐದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಅಡ್ರೆಸ್ಸನ್ನು ಕ್ಲೀನಾಗಿರೋ ಅಡ್ರೆಸ್ಸನ್ನು ಕೊಡಿ, ಸರಿಯಾಗಿರೋ ಅಡ್ರೆಸ್ಸನ್ನು ಕೊಡಿ. ಅಷ್ಟೇ ನಾನು ಹೇಳೋದು. ಇದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗ್ತಾಯಿದೆ, ತುಂಬ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ, ಆದಷ್ಟು ರಿಸಲ್ಟ್. ಆಮೇಲೆ ನೀವು ಮನೆಗೆ ಬಂದ ತಕ್ಷಣ ಅದನ್ನು ನೀವು ಅಯ್ಯೋ ಇಷ್ಟೇನಾ, ಅಯ್ಯೋ ಇದರಲ್ಲಿ ಆಗುತ್ತೋ ಆಗಲ್ವೋ ಆ ಥರ ಅರ ಅರೆ ಬರೆ ಮನಸ್ಸಲ್ಲಿ ನೀವು ಅದನ್ನು ನೋಡಬೇಡಿ. ಯಾಕೆಂದರೆ ಅದು ನಿಮಗೆ ಬಂದಿರೋ ಹೊಲ್ದಿರೋ ಲಕ್ಷ್ಮಿ ಥರ ಅಲ್ವಾ. ಅದನ್ನು ನೀವೇನಾದರೂ ಇದರಲ್ಲಿ ಆಗುತ್ತಾ, ಇದರಲ್ಲಿ ಏನಾಗುತ್ತೆ, ನಾವು ಅಷ್ಟು ಸಾವಿರ ಖರ್ಚು ಮಾಡಿನೇ ಏನೂ ಆಗಿಲ್ಲ, ಇಷ್ಟು ಇಷ್ಟು ಚಿಕ್ಕ ಅಮೌಂಟಲ್ಲಿ ಇದನ್ನು ತರಿಸಿದ್ದೀವಿ, ಇದರಲ್ಲಿ ಆಗುತ್ತೋ ಅಂತ ಆ ಥರ ಅಂದ್ಕೊಳ್ಳೇಬೇಡಿ. ಅದಕ್ಕೆ ಅವಮಾನ ಮಾಡ್ದೋ ಹಾಗೆ ಆಗುತ್ತೆ, ಸರಿನಾ? ಅದು ಬಂದರೆ ನಿಮಗೆ ಅದನ್ನು ನೀವು ನಿಮ್ಮ ವಿಧಾನದಲ್ಲಿ ಏನು ಮಾಡ್ತೀರಾ ಆ ಥರ ಮಾಡಿ. ನಾನು ನಾನೇ ಮಾಡಿಕೊಟ್ಟಂಗೆ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ನೀವು ಅದನ್ನು ಪೂಜೆ ಮಾಡ್ತೀರಾ ಅಂದರೆ ಖಂಡಿತ ಅದನ್ನು ಪೂಜೆ ಮಾಡಿಕೊಂಡೇ ನಾನು ಹೇಳಿದ ರೀತಿ ಅದನ್ನು ಕಟ್ಟಬೇಕಾಗುತ್ತೆ. ಇಲ್ಲ ನಾವು ನಾವು ಮುಸ್ಲಿಮ್ ಇದ್ದೀವಿ, ಕ್ರಿಶ್ಚಿಯನ್ಸ್ ಇದ್ದೀವಿ, ನಾವು ಬೇರೆ ಏನೋ ಇದ್ದೀವಿ ಧರ್ಮದವರು, ನಮ್ಮದೇ ರೀತಿಲಿ ಕಟ್ಬೋದಾ ಅಂದರೆ ಖಂಡಿತ ನಿಮ್ಮದೇ ರೀತಿಲಿ ಕಟ್ಬೋದು. ಆದರೆ ನಾನು ಹೇಳಿದ ರೀತಿ ಏಳು ದಿನ ನೀವು ಮಾಡಬೇಕಾಗುತ್ತೆ. ಆ ವಿಧಾನ ಅಂತೂ ಎಲ್ಲ ಧರ್ಮದವರು ಮಾಡ್ಬೋದು. ಈ ಧರ್ಮ ಆ ಧರ್ಮ ಅಂತ ಏನೂ ಕೂಡ ಇಲ್ಲ, ಎಲ್ಲ ಧರ್ಮದವರು ಮಾಡ್ಬೋದು. ಮಾಡಿ ನೀವು ಕೂಡ ಎಷ್ಟೋ ಕಷ್ಟಗಳಿಂದ ಪಾರಾಗಿ ಇಷ್ಟು ಚಿಕ್ಕ ಅಮೌಂಟಲ್ಲಿ ನಿಮಗೆ ಇಷ್ಟೆಲ್ಲ ಕಷ್ಟ ನಿಮಗೆ ಹೋಗ್ತಾ ಇದೆ, ಪಾರಾಗ್ತಾ ಇದೆ ಅಂತ ಹೇಳಿದ್ರೆ ನೀವು ಯಾಕೆ ಬಿಡ್ತೀರಾ? ಎಷ್ಟೆಷ್ಟೋ ಮಾಡಿದ್ದೀರಾ, ಯಾರ್ಯಾರು ಏನೇನು ಮಾಡ್ತೀರಾ ಅದನ್ನೆಲ್ಲ ನೀವು ಕೂಡ ಮಾಡ್ತೀರಾ. ಇವಾಗ ಯಾವುದೋ ಒಂದು ವೀಡಿಯೋಸ್ ನೋಡ್ತೀರಾ, ಅದು ಮಾಡಿ ಇಷ್ಟು ಲಕ್ಷ ಸಿಗುತ್ತೆ, ಅದು ಮಾಡಿ ಆ ಕಷ್ಟ ಹೋಗುತ್ತೆ ಅಂತ ಹೇಳ್ತಾರೆ. ಅದನ್ನೆಲ್ಲ ಮಾಡ್ತೀರಾ, ಇದು ಮಾಡ್ತೀರಾ. ಜಸ್ಟ್ ನೀವು ಒಂದಿಷ್ಟು ಇದನ್ನೊಂದು ತರಿಸಿ ನೀವು ಟ್ರೈ ಮಾಡಿ. ಟ್ರೈ ಮಾಡೋದೆಲ್ಲ ನಂಬಿಕೆ ಇಟ್ಟು ಮಾಡಿ, ಖಂಡಿತ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ಯಾಕೆಂದರೆ ತುಂಬ ಜನ ಹೇಳ್ತಾ ಇದ್ದಾರಲ್ಲ, ನೀವೇ ನೋಡ್ತಿದ್ದೀರಲ್ಲ, ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ರಲ್ಲ, ತುಂಬ ಜನ ತುಂಬ ಜನ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ರಿಸಲ್ಟ್ನ ಕೊಡ್ತಾ ಇದ್ದಾರೆ. ತುಂಬ ಜನ ಏನು ಹೇಳೋದು, ಅತಿ ಶೀಘ್ರದಲ್ಲೇ ಅವ್ರಿಗೆ ರಿಸಲ್ಟ್ ಅನ್ನೋದು ಸಿಕ್ಕಿದೆ. ಅದು ಒಂದು ತಿಂಗಳು ಎರಡು ತಿಂಗಳು ಅಂತಲೂ ಇಲ್ಲ, ಶೀಘ್ರದಲ್ಲೇ ದಿನ ದಿನ ಲೆಕ್ಕದಲ್ಲೇ ಅವ್ರಿಗೆ ರಿಸಲ್ಟ್ ಅನ್ನೋದು ಸಿಗ್ತಾ ಇದೆ. ಯಾರು ಕೂಡ ಇದನ್ನು ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡ್ಕೊಳ್ದೇನೆ ನೀವು ಈ ವಿಡಿಯೋನ ನೋಡಿದರೆ ಪ್ಲೀಸ್ ಎಲ್ಲರೂ ಕೂಡ ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ಯಾರಿಗೆಲ್ಲ ಕಷ್ಟ ಇದೆ ಅವ್ರಿಗೆಲ್ಲ ಸ್ವಲ್ಪ ಶೇರ್ ಮಾಡಿ, ಅವರಿಗೂ ಕೂಡ ಒಳ್ಳೆಯದಾಗಲಿ, ಅವರು ಕೂಡ ಪರ್ಚೇಸ್ ಮಾಡಲಿ. ಅವ್ರು ನಿಮಗೆ ಬ್ಲೆಸ್ ಮಾಡಿದರೆ ಅವರಿಂದನೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ ಕಷ್ಟ ಕಾಲಕ್ಕೆ ಅಂತಲೇ ಹೇಳ್ತೀನಿ. ಮಾಡ್ತಾ ಇದ್ದೀರಾ ನನಗೆ ಗೊತ್ತು. ತುಂಬ ಜನ ನನಗೆ ಸಿಸ್ಟರ್ ನಾನು ನನಗೆ ರಿಸಲ್ಟ್ ಸಿಕ್ಕಿದ ಮೇಲೆ ನಾನು ಕೂಡ ಬೇರೆಯವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ನನ್ನ ಫ್ರೆಂಡ್ಸು ಫ್ಯಾಮಿಲಿಗೆ, ಅಪ್ಪ ಮನೆಗೆ, ತವ್ರ ಮನೆಗೆ ಅಂತೆಲ್ಲ ಹೇಳ್ತಾ ಇದ್ದೀರಾ, ಮತ್ತೆ ಮತ್ತೆ ತಗೋತಾ ಇದ್ದೀರಾ ಗೊತ್ತು. ಇನ್ನೂ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ನಾನು ಹೇಳ್ತೀನಿ. ನಿಮ್ಮ ಒಳ್ಳೆ ಮನಸ್ಸಿಗೆ ದೇವರು ಯಾವತ್ತಿದ್ರೂ ಒಳ್ಳೆಯದೇ ಮಾಡ್ತಾರೆ ಅಲ್ವಾ? ನಿಮ್ಗೆ ಒಳ್ಳೇದಾದ ತಕ್ಷಣ ನೀವು ಸುಮ್ಮನಿದ್ಬಿಟ್ರೆ ಅದು ಏನು ಹೇಳೋದು ಅಷ್ಟು ಇದಾಗಲ್ಲ. ಇವಾಗ ನನಗೆ ಒಳ್ಳೇದಾಯಿತು, ನಾನು ನಿಮಗೆಲ್ಲ ಹೇಳ್ತಾ ಇದ್ದೀನಿ, ನಿಮಗೂ ಕೂಡ ಒಳ್ಳೇದಾಗ್ತಿದೆ. ಹಾಗೆಯೇ ನಿಮಗೆ ಒಳ್ಳೇದಾದಮೇಲೆ ನೀವು ಕೂಡ ನಾಲ್ಕು ಜನಕ್ಕೆ ಹೇಳಿ. ನಾನು ತೊಗೊಂಡ ತಕ್ಷಣನೇ ಅಂತ ಇಲ್ಲ, ನಿಮಗೇನಾದರೂ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆಯಲ್ಲ, ಅದನ್ನು ಆವಾಗ ನೀವು ಬೇರೆಯವ್ರಿಗೂ ಕೂಡ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಯಾಕೆಂದರೆ ಒಂದೊಂದು ಹೆಣ್ಮಕ್ಳು ಕೂಡ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಅವರು ನನಗೆ ಮೆಸೇಜ್ ಮಾಡಿದಾಗ ಗೊತ್ತಾಗುತ್ತೆ. ಅವರು ನನಗೆ ಕಾಲ್ ಮಾಡಿ ಹೇಳ್ತಾರಲ್ಲ, ಆವಾಗ ಗೊತ್ತಾಗ್ತಾ ಇದೆ. ಅಳ್ತಾರೆ ತುಂಬ, ನನ್ನ ಅಕ್ಕನ ಥರ, ತಂಗಿ ಥರ, ಅಮ್ಮನ ಥರ ಎಲ್ಲ ಒಂದು ವಿಧಾನದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಏನೋ ನನಗೆ ಮನಸ್ಸು ಆ ಭಾರ ಅನಿಸುತ್ತೆ ಅಂತೆಲ್ಲ ಹೇಳ್ಕೊತಾರೆ. ನನಗೂ ಖುಷಿ ಆಗುತ್ತೆ, ನನ್ನನ್ನು ನಂಬಿ ಇಷ್ಟೆಲ್ಲ ಹೇಳ್ತಿದ್ದೀರಾ ಮಾಡ್ತಿದ್ದೀರಾ ಅಂತ. ಬಟ್ ಅದನ್ನೆಲ್ಲ ನಾನು ರೆಕಾರ್ಡಿಂಗ್ ಮಾಡಿ ತೋರಿಸೋರಾಗಿದ್ದರೆ ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡಿ ತೋರಿಸ್ತಾಯಿದ್ರು. ಬಟ್ ನಾನು ಆ ಥರ ಮಾಡಲ್ಲ. ನಿಮ್ಮ ಕಷ್ಟಕ್ಕೆ ನಿಮ್ಮ ಕಷ್ಟದ ವಿಷಯಗಳನ್ನ ನಾನು ತೋರಿಸಿ ನಾನು ಅದನ್ನು ವ್ಯೂಸ್ ಮಾಡ್ಕೋಬೇಕು ಅಂತ ನನಗೇನು ಬೇಕಾಗಿಲ್ಲ. ಅದನ್ನೆಲ್ಲ ನಾನು ತೋರ್ಸೋಕೆ ಹೋಗಲ್ಲ. ನಂಬಿಕೆ ಇಟ್ಟು ಮಾಡಿ, ಆದರೆ ಒಳ್ಳೆಯದು ಆಗಿ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರ ಶೇರ್ ಮಾಡ್ಕೊಳ್ಳಿ, ಅಷ್ಟೇ ನಾನು ಹೇಳೋದು. ಇನ್ನೂ ನಾಲ್ಕು ಜನಕ್ಕೆ ಇದರಿಂದ ಒಳ್ಳೆಯದಾಗಲಿ ಅಂತ, ಸರಿನಾ? ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಾಟ್ಸಪ್ ಮೆಸೇಜ್ ಮಾತ್ರ ಮಾಡಬೇಕು ನೀವು. ವಾಟ್ಸಪ್ ಮೆಸೇಜ್ ಮಾತ್ರ ಮಾಡಿ ಆರ್ಡರ್ನ ಮಾಡ್ಕೊಳ್ಳಿ. ಯಾವುದೇ ರೀತಿಗೂ ಅನುಮಾನ ಬೇಡ, ಫೇಕ್ ಇಲ್ಲ, ಇವ್ರು ಕಳಿಸ್ತಾರೋ ಕಳಿಸಲ್ವೋ, ಆನ್ಲೈನ್ ಪೇಮೆಂಟ್ ಅಂತ ಏನು ಕೂಡ ನೀವು ಯೋಚನೆನ ಮಾಡಬೇಡಿ. ಖಂಡಿತ ತುಂಬ ಜನಕ್ಕೆ ತಲುಪಿದೆ, ರಿಸಲ್ಟ್ಗಳು ಸಿಕ್ಕಿದೆ, ನಾನು ಖಂಡಿತ ಕಳಿಸ್ಕೊಡ್ತೀನಿ. ಆ ಥರ ಏನಾದರೂ ಇನ್ ಕೇಸ್ ನಿಮಗೆ ಸಿಕ್ಕಿಲ್ಲ ಅಂದರೆ ನಾನು ನಿಮಗೆ ರಿಟರ್ನ್ ಅಮೌಂಟ್ ಕೂಡ ನಾನು ಹಾಕ್ಕೊಡ್ತೀನಿ, ಸರಿನಾ? ನಿಮಗೇನಾದರೂ ಕೈಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅದು ನಿಮಗೆ ಸಿಕ್ಕಬೇಕು, ಇಲ್ಲಾಂದರೆ ರಿಟರ್ನ್ ನನಗೆ ಬರಬೇಕು. ಆ ಥರ ನಿಮಗೇನಾದರೂ ಆದರೆ ಬೇಕಾದರೆ ರಿಟರ್ನ್ ಕೂಡ ಹಾಕ್ಸ್ಕೊಡ್ತೀನಿ. ಇಲ್ಲ ನಾನು ಬೇಡ ಅಮೌಂಟೇ ಕೊಟ್ಬಿಡಿ ಅಂದರೆ ಅಮೌಂಟು ಕೂಡ ನಿಮಗೆ ವಾಪಸ್ ಹಾಕ್ಕೊಡ್ತೀನಿ. ನಾನು ಬೇರೆಯವ್ರ ಥರ ಒಂದು ಸತಿ ಪೇ ಮಾಡಿದ ಮೇಲೆ ಮತ್ತೆ ನಾನು ಕೊಡಲ್ಲ ಅಂತಲೂ ಹೇಳಲ್ಲ. ನಾನು ರಿಟರ್ನ್ ಬೇಕಾದರೂ ಹಾಕಿ ಕೊಡ್ತೀನಿ. ನಂಬಿಕೆ ಇಟ್ಟು ತೊಗೊಳ್ಳಿ, ತುಂಬ ಜನಕ್ಕೆ ಒಳ್ಳೆಯದಾಗ್ತಿದೆ. ಇಷ್ಟೇ ನನ್ನ ಮಾತು. Thank you so much. ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. Thank you so much.